ಹಾಯ್ ಫ್ರೆಂಡ್ಸ್, ಇವಾಗ ಪಾಸ್ತಾ ಮಾಡ್ತಾಯಿದ್ದೀನಿ, ವೈಟ್ ಪಾಸ್ತಾ. ವೈಟ್ ಪಾಸ್ತಾಗೆ ಏನೇನು ಬೇಕು ಅಂದರೆ ವೈಟ್ ಪಾಸ್ತಾ ಮತ್ತು ಒಂದು ಆನಿಯನ್, ಒಂದು ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ ಒಂದು, ಮತ್ತು ಎರಡು ಚಿಲ್ಲಿ, ಹಾಗೆ ಎರಡು ಮೂರು ಎಲೆ ಬೆಳ್ಳುಳ್ಳಿ ಬಂದು ಸ್ಮಾಲ್ ಒಂದೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ಮಾಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಬೇಕು. ಇದ್ರ ಜೊತೆ ಬಟರ್ ಬೇಕು, ಸಾಲ್ಟ್ ಬಟರ್, ಸ್ವಲ್ಪ ಕ್ರೀಮು, ಮತ್ತು ಇದ್ರ ಜೊತೆ ಬ್ಲ್ಯಾಕ್ ಪೆಪ್ಪರ್ ಬೇಕು. ಅಂದರೆ ಸ್ವಲ್ಪ ಸ್ಪೈಸೀಸ್ ಏನಾರು ಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ ಆ್ಯಡ್ ಮಾಡ್ಕೋಬೋದು. ಹೇಗೆ ಮಾಡೋದ ಅಂತ ತೋರಿಸ್ತೀನಿ. ಫಸ್ಟು ಒಂದು ಲೀಟ್ರಲ್ಲಿ ವಾಟ್ರನ್ನ ಹಾಟ್ ವಾಟ್ರಿಗೆ ಸಾಲ್ಟ್ ಹಾಕ್ಕೊಂಡು ಪಾಸ್ತಾನ ಬೇಯಿಸ್ಕೋಬೇಕು. ಬನ್ನಿ ಯಾವ ಥರ ಮಾಡೋದು ತೋರಿಸೋಣ. ಒಂದು ಲೀಟ್ರಷ್ಟು ವಾಟರ್ ತೊಗೊಂಡಿದ್ದೀನಿ. ನಾನು ಮಾಡ್ತಾ ಇರೋಂಥ ಪಾಸ್ತಾ ಬಂದು ಒಂದು ಟೂ ಫಿಫ್ಟಿ ಗ್ರಾಮ್ಸ್, ಕಾಲು ಕೆ ಜಿ. ಇದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕೋತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಬೆಂದು ಕುದೀಬೇಕಾದ್ರೆ ವೈಟ್ ಪಾಸ್ತಾನ ಒಳಗಡೆ ಹಾಕಿ ಎತ್ಕೋಬೇಕು. ಟೂ ಹಂಡ್ರೆಡ್ ಗ್ರಾಮಷ್ಟು ಪಾಸ್ತಾ ಹಾಕ್ಕೊಂಡಿದ್ದೀನಿ. ಇದನ್ನು ಬಿಸಿನೀರು ಚೆನ್ನಾಗಿ ಕಾದಾದ್ಮೇಲೆ ಒಳಗಡೆ ಹಾಕಿ ಎತ್ಕೋಬೇಕು. ಫಿಫ್ಟಿ ಗ್ರಾಮ್ಸ್ ಈ ಡಿಸೈನ್ ಪಾಸ್ತಾ ಕೂಡ ಹಾಕ್ಕೊಂಡಿದ್ದೀವಿ. ಟೋಟಲ್ ಆಗಿ two fifty, two hundred white pasta and colour pasta fifty gram. Boil ಆಗ್ತಾಯಿದೆ ವಾಟರ್. ಇವಾಗ ಪಾಸ್ತಾ ಹಾಕೋಬೇಕು. ಈಗ ಒಂದೆರಡು ಸರಿ ಹೀಗೆ ಮಾಡ್ಕೋಬೇಕು. ಪಾಸ್ತಾ ಚೆನ್ನಾಗಿ ಈಗ ಬಾಯ್ಲಾಗಿದೆ, ಮೆತ್ತಗಾಗಿದೆ. ಇದು ಇರೋ ನೀರನ್ನ ಸೋಸ್ಕೋಬೇಕು. ಸೋಸ್ಕೊಂಡು ಪಾಸ್ತಾ ಮಾಡೋಣ. ಪಾಸ್ತಾ ನೀರೆಲ್ಲ ಸೋಸಿದೆ, ರೆಡಿ ಇದೆ. ಆಯಿಲ್ ಹಾಕ್ಕೊಂಡಿದ್ದೀನಿ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು. ಬಟರ್ ಹಾಕೋತಾ ಇದ್ದೀನಿ. ಬಟರೆಲ್ಲ ಆಮೇಲೆ ಆನಿಯನ್ ಹಾಕೋಬೇಕು. ಆನಿಯನ್ನು, ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಹುರ್ಕೋಬೇಕು. ದಪ್ಪ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕೋತಾ ಇದ್ದೀನಿ.
ಪಾಸ್ತಾ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾಯಿದ್ದೀನಿ ಒಂದು ಟೀ ಸ್ಪೂನಷ್ಟು. ಸ್ವಲ್ಪ ಪಾಸ್ತಾ ಮಸಾಲ ಹಾಕ್ಕೊಂಡಿದ್ದೀನಿ ನಾವು ಮಾಡ್ಕೊಂಡಿರೋ ಸ್ಟೈಲಲ್ಲಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಫ್ರೆಶ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಚೆನ್ನಾಗೆಲ್ಲ ಮಿಶ್ರಣ ಮಾಡಾಯಿತು. ಈಗ ಸ್ವಲ್ಪ ಸಾಲ್ಟ್ ನೋಡಿಬಿಟ್ಟು ಉಪ್ಪು ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳೋದ. ತುಂಬ ಸಖತ್ತಾಗಿ ರೆಡಿಯಾಗಿದೆ. ಬಿಸಿ ಬಿಸಿ ಪಾಸ್ತಾ ರೆಡಿ. ತುಂಬ ಸಖತ್ತಾಗಿದೆ, ಎಮ್ಮೆ ಸೂಪರ್ ಪಾಸ್ತಾ ರೆಡಿ. ನೋಡ್ಕೊಳ್ಳಿ, ಇದೇ ಥರ ಮಾಡ್ಕೊಳ್ಳಿ. ಈಸಿಯೆಸ್ಟು ಮೆಥಡು, ತುಂಬ ಚೆನ್ನಾಗಿದೆ. ಇವತ್ತು ನನ್ನ ಅಳಿಯ ಕೇಳಿದ್ದ ಮಾಡಿಕೊಡೋಕ್ಕೆ, ಅದಕ್ಕೋಸ್ಕರ ನಮ್ಮ ಅಳಿಯನಿಗೆ ಮಾಡಿಕೊಟ್ಟಿದ್ದೀನಿ. ಅವ್ನು ತಿನ್ನಬೇಕಾದ್ರೆ ವೀಡಿಯೋ ಮಾಡಿ ಅದನ್ನು ಅಪ್ಲೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪಾಸ್ತಾ ತುಂಬ ಚೆನ್ನಾಗಿದೆ. ವೈಟ್ ಪಾಸ್ತಾ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you. ಅಳಿಮಯ್ಯ, ಹೆಂಗಿದೆ ಪಾಸ್ತಾ?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮಾಮ.
ಸೂಪರ್ ಆಗಿದೆಯಾ?
ಹಾಂ,
ಸೂಪರಾಗಿದೆ ಮಾಮ.
ಸೂಪರಾಗಿದೆ ಮಾಮ.